News ಫೈವ್ಗೆ ಸ್ವಾಗತ. ಅರಣ್ಯ ಭೂಮಿ ಎಂದು ಒತ್ತುವರಿ ತೆರವು ಮಾಡಲಾಗಿದ್ದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಪಾತಪಲ್ಲಿ ಗ್ರಾಮದ ಒತ್ತುವರಿ ಸ್ಥಳಕ್ಕೆ ವಿಧಾನ ಪರಿಷತ್ ಸದಸ್ಯ ಛಲವಾದಿ ನಾರಾಯಣಸ್ವಾಮಿ, ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಮಾಜಿ ವಿಧಾನ ಪರಿಷತ್ ಸದಸ್ಯ ವೈ ಎ ನಾರಾಯಣಸ್ವಾಮಿ ಭೇಟಿ ನೀಡಿ ರೈತರ ಅರಣ್ಯ ಭೂಮಿ ಒತ್ತುವರಿ ಜಮೀನುಗಳನ್ನು ಪರಿಶೀಲನೆ ಮಾಡಿ ರೈತರಿಂದ ಮನವಿ ಪತ್ರಗಳನ್ನು ಸಹ ಸ್ವೀಕರಿಸಿದರು. ಇದೇ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಛಲವಾದಿ ನಾರಾಯಣಸ್ವಾಮಿ ಅವರು, ಈ ಸರ್ಕಾರ ಜನವಿರೋಧಿ ಸರ್ಕಾರ, ಬಲಾಢ್ಯರ ಪರವಾಗಿರುವಂತಹ ಸರ್ಕಾರ. ಹಲವು ವರ್ಷಗಳ ಹಿಂದೆ ಸರ್ಕಾರವೇ ಸಾಗುವಳಿ ಚೀಟಿಗಳನ್ನು ನೀಡಿರುವಂತಹ ಜಮೀನುಗಳಲ್ಲಿ ಈ ರೀತಿಯಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳು ದೌರ್ಜನ್ಯ ಮಾಡೋದನ್ನು ಬಿಜೆಪಿ ಪಕ್ಷ ತೀವ್ರವಾಗಿ ಖಂಡಿಸುತ್ತದೆ. ಜನಸಾಮಾನ್ಯರಿಗೆ ಒಂದು ನ್ಯಾಯ, ಬಲಾಢ್ಯರಿಗೆ ಒಂದು ನ್ಯಾಯವೇ? ಸಣ್ಣ ರೈತರು ಯಾವ ರೀತಿಯಾಗಿ ಜಮೀನನ್ನು ಕಳೆದುಕೊಂಡಿದ್ದಾರೋ ಅದೇ ರೀತಿಯಾಗಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಜಮೀನು ಯಾಕೆ ತೆರವುಗೊಳಿಸಿಲ್ಲ? ಅರಣ್ಯ ಇಲಾಖಾ ಅಧಿಕಾರಿಗಳು ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ. ಮನೆಗಳಿಗೆ ಮದ್ಯಪಾನ ಮಾಡಿಕೊಂಡು ಹೋಗಿ ಮಹಿಳೆಯರನ್ನ ಹಾಗೂ ರೈತರನ್ನ ಹೊಡೆದಿದ್ದಾರೆ. ಮನೆಗಳಿಗೆ ಮದ್ಯಪಾನ ಮಾಡಿಕೊಂಡು ಹೋಗಿ ಮಹಿಳೆಯರನ್ನ ಹಾಗೂ ರೈತರನ್ನ ಹೊಡೆದಿದ್ದಾರೆಂದು ರೈತರು ಆರೋಪಿಸಿದ್ದಾರೆ. ಕೂಡಲೇ ಜಿಲ್ಲಾ ಅರಣ್ಯ ಸಂರಕ್ಷಣಾಧಿಕಾರಿಯನ್ನು ಅಮಾನತು ಮಾಡಬೇಕು. ರೈತರಿಂದ ಕಸಿದುಕೊಂಡಿರುವ ಭೂಮಿಯನ್ನು ಪುನಃ ರೈತರಿಗೆ ವಾಪಸ್ ಕೊಡಬೇಕು. ಒತ್ತುವರಿ ಹೆಸರಿನಲ್ಲಿ ರೈತರ ಬೆಳೆ ಹಾನಿ ಮಾಡಿದವರಿಗೆ ಪರಿಹಾರ ನೀಡಬೇಕು. ರೈತರಿಗೆ ತೊಂದರೆ ಮಾಡಿದ ಅಧಿಕಾರಿಗಳ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳುವ ವಿಚಾರ ಅಧಿವೇಶನದಲ್ಲಿ ಚರ್ಚೆ ಮಾಡ್ತೇವೆ, ಮುಖ್ಯಮಂತ್ರಿಗಳ ಗಮನಕ್ಕೂ ತರುತ್ತೇವೆ ಎಂದರು. Vimala Deepak, News E five, Kolar. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಇ ಫೈವ್.
ಸೇರಿ ನಾವು ಹೋರಾಟಕ್ಕೂ ನಾವು ಸಿದ್ಧರಿದ್ದೇವೆ. ಬಹುಶಃ ಅಲ್ಲಿವರೆಗೂ ಹೋಗಕ್ಕಾಗೋದಿಲ್ಲ. ಯಾಕೆ ಅಂತಂದ್ರೆ ಅವರಿಗೆ ಈಗ ಅರ್ಥ ಆಗಿದೆ, ನಾವು ದುಂಡವರ್ತಿ ಮಾಡಿದ್ದೇವೆ, ಇದು ಅತಿಕ್ರಮ ಆಗಿದೆ, ನಾವು ಮಾಡಿದ ತಪ್ಪಿನಿಂದ ಇವಾಗ ಸರ್ಕಾರಕ್ಕೂ ಕೆಟ್ಟ ಹೆಸರು ಬರ್ತಾ ಇದೆ ಅನ್ನೋದಿದೆ. ಕೇಂದ್ರದ ಕೇಂದ್ರ ಸರ್ಕಾರ ಆದೇಶ ಕೂಡ ನಮ್ಮಲ್ಲಿದೆ. ಕೇಂದ್ರ ಸರ್ಕಾರದ ಆದೇಶದ ಪ್ರಕಾರ ಈ ರೀತಿ ಸಣ್ಣ ಪುಟ್ಟ ರೈತರು ಏನು ಎರಡು ಎಕರೆ, ಮೂರು ಎಕರೆ, ಐದು ಎಕರೆ ಒಳಗೆ ಯಾರು ಈ ರೀತಿ ಮಾಡಿರ್ತಾರೋ ಆ ಇದು ಅಧಿಕಾರ ಎಷ್ಟಿದೆ ಅಂತಂದ್ರೆ ಅವರು ಫಾರೆಸ್ಟ್ ಲ್ಯಾಂಡ್ ಅಲ್ಲಿ ಮಾಡಿದ್ರು ಕೂಡ ಅವ್ರಿಗೆ ಬಿಡಬೇಕು ಅಂತಿದೆ. ಆದ್ರೆ ಯಾರೋ ಕೋರ್ಟ್ಗೆ ಹೋಗಿದ್ದಾರೆ, ಆ ಕಾರಣಕ್ಕೆ ಅದು ಪೆಂಡಿಂಗ್ ಇದೆ. ನಮ್ಮ ಸರ್ಕಾರ ರೈತರ ಪರವಾಗಿದೆ, ಯಾವಾಗಲೂ ಕೂಡ ನಿಮಗೆ ನ್ಯಾಯ ಸಿಗುವಂತ ರೀತಿಯಲ್ಲಿ ನಮ್ಮ ಕೆಲಸವನ್ನ ಮಾಡ್ತೇವೆ.
ಸರ್, ಈಗ
ಇದು ಜನರ ಮೇಲೆ ದುಂಡಾವರ್ತಿ ಮಾಡ್ತಕ್ಕಂಥ ಸರ್ಕಾರ. ಜನರಿಂದ ಅಧಿಕಾರ ಪಡೆದು ನೀವು ಮಾಡಿದ್ದೀರಲ್ಲ, ಅದು ಸರಿ ಇಲ್ಲ. ದೊಡ್ಡ ದೊಡ್ಡವರು ನೂರು ಇನ್ನೂರು ಎಕರೆ ಹಾಕೊಂಡಿದಾರಲ್ಲ, ಅದನ್ನು ಕೂಡ ವಾಪಸ್ ತಗೋಬೇಕು, ತಗೊಳ್ಳಿ. ಇವ್ರದನ್ನ ಮಾತ್ರ, ಈ ಸಣ್ಣ ರೈತರನ್ನ ಮಾತ್ರ ನೀವು ಬಂದು ಇಷ್ಟೆಲ್ಲ ಮಾಡಿದ್ರಿ.
ರಮೇಶ್ ಕುಮಾರ್ದು ಒಂದು ಸೆಂಟ್ ತಗೊಂಡಿಲ್ಲ, ಒಂದ್ ಸೆಂಟ್ ತಗೊಂಡಿದ್ದಿಲ್ಲ.
ಆಯ್ತು, ರಮೇಶ್ ಕುಮಾರ್ ಅವರ ಬಗ್ಗೆ ಇಷ್ಟು ಮಾತಾಡ್ತಾರೆ ಅಲ್ಲ, ಯಾಕೆ ರಮೇಶ್ ಕುಮಾರ್ ಅವ್ರ ಜಾಗನ ತಗೊಂಡಿಲ್ಲ? ಅವರೇನು ನಿರ್ಗತಿಕರ? ಜಮೀನಿಲ್ವಾ ಅವ್ರಿಗೆ?
ಸ್ಥಳೀಯ ಶಾಸಕರು ಇದ್ರ ಬಗ್ಗೆ
ಸೇರಿ ನಾವು ಹೋರಾಟಕ್ಕೂ ನಾವು ಸಿದ್ಧರಿದ್ದೇವೆ. ಬಹುಶಃ ಅಲ್ಲಿವರೆಗೂ ಹೋಗಕ್ಕಾಗೋದಿಲ್ಲ. ಯಾಕೆ ಅಂತಂದ್ರೆ ಅವರಿಗೆ ಈಗ ಅರ್ಥ ಆಗಿದೆ, ನಾವು ದುಂಡವರ್ತಿ ಮಾಡಿದ್ದೇವೆ, ಇದು ಅತಿಕ್ರಮ ಆಗಿದೆ, ನಾವು ಮಾಡಿದ ತಪ್ಪಿನಿಂದ ಇವಾಗ ಸರ್ಕಾರಕ್ಕೂ ಕೆಟ್ಟ ಹೆಸರು ಬರ್ತಾ ಇದೆ ಅನ್ನೋದಿದೆ. ಕೇಂದ್ರದ ಕೇಂದ್ರ ಸರ್ಕಾರ ಆದೇಶ ಕೂಡ ನಮ್ಮಲ್ಲಿದೆ. ಕೇಂದ್ರ ಸರ್ಕಾರದ ಆದೇಶದ ಪ್ರಕಾರ ಈ ರೀತಿ ಸಣ್ಣ ಪುಟ್ಟ ರೈತರು ಏನು ಎರಡು ಎಕರೆ, ಮೂರು ಎಕರೆ, ಐದು ಎಕರೆ ಒಳಗೆ ಯಾರು ಈ ರೀತಿ ಮಾಡಿರ್ತಾರೋ ಆ ಇದು ಅಧಿಕಾರ ಎಷ್ಟಿದೆ ಅಂತಂದ್ರೆ ಅವರು ಫಾರೆಸ್ಟ್ ಲ್ಯಾಂಡ್ ಅಲ್ಲಿ ಮಾಡಿದ್ರು ಕೂಡ ಅವ್ರಿಗೆ ಬಿಡಬೇಕು ಅಂತಿದೆ. ಆದ್ರೆ ಯಾರೋ ಕೋರ್ಟ್ಗೆ ಹೋಗಿದ್ದಾರೆ, ಆ ಕಾರಣಕ್ಕೆ ಅದು ಪೆಂಡಿಂಗ್ ಇದೆ. ನಮ್ಮ ಸರ್ಕಾರ ರೈತರ ಪರವಾಗಿದೆ, ಯಾವಾಗಲೂ ಕೂಡ ನಿಮಗೆ ನ್ಯಾಯ ಸಿಗುವಂತ ರೀತಿಯಲ್ಲಿ ನಮ್ಮ ಕೆಲಸವನ್ನ ಮಾಡ್ತೇವೆ.
ಸರ್, ಈಗ.